ನಮಸ್ತೆ. 100 ದಿನಗಳ ಓದುವ ಆಂದೋಲನ ಕಾರ್ಯಕ್ರಮ ಬಾಲ್ವಾಟಿಕ ಮತ್ತು 1ರಿಂದ 2ನೇ ತರಗತಿಗಾಗಿ. Welcome to my YouTube channel. ನಾನು ಶ್ರೀಮತಿ ಕಮಲಾ ರಮೇಶ್. ಇವತ್ತಿನ ವಿಡಿಯೋದಲ್ಲಿ ನಾವು ಮೂರನೇ ವಾರದಲ್ಲಿ ಬರುವಂತಹ ಚಟುವಟಿಕೆ, ಭಾಳಷ್ಟು ಜನ ಕೇಳಿದರು, ಯಾವ ರೀತಿ ದಿನವಹಿ ಕಾರ್ಯಕ್ರಮವನ್ನು ಅಥವಾ ಚಟುವಟಿಕೆಯನ್ನು ಮಾಡಬೇಕು ಅಂತ ಹೇಳಿ. ಸೊ ಈಗ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೂರನೇ ವಾರ ಅಂದಾಗ ದಿನಾಂಕ 19ರಿಂದ 23ರವರೆಗೆ ಚಟುವಟಿಕೆಯನ್ನು ನಾವು ಮಾಡಬೇಕಾಗತ್ತೆ. ಸೊ ವಾರ 3 ಅಂದಾಗ ಚಾಲ್ತಿಯಲ್ಲಿರುವಂತಹ ಕವಿತೆ. ವಿದ್ಯಾರ್ಥಿಗಳು ತಮ್ಮ ಸ್ವಂತ ಆಯ್ಕೆ ಅಥವಾ ಶಿಕ್ಷಕರ ಶಿಫಾರಸು ಮಾಡಿದ ಕವಿಗಳ ಅಥವಾ ಕವಿಗಳನ್ನು ಓದಲು, ಕವಿತೆಗಳನ್ನು ಓದಲು ಕೇಳಿಕೊಳ್ಳುತ್ತಾರೆ. ನಂತರ ಅನುಸರಣಾ ಚಟುವಟಿಕೆಯಾಗಿ ಅವರ ಶಿಕ್ಷಕರು ಸಮುದಾಯದಿಂದ ಕವಿತೆಯನ್ನು ಅಭಿನಯದೊಂದಿಗೆ ಹಾಡಿಸುವುದು. ಸೊ ಇಷ್ಟು ಇದೆ. ಇದು ಎರಡನೇ ವಾರದಲ್ಲಿ ಬರುವಂತಹ ಚಟುವಟಿಕೆ. ಸೊ ಇದಕ್ಕೆ ಬೇಕಾಗುವಂತಹ ಸಂಪನ್ಮೂಲಗಳು ಓದುವ ಸಾಮಗ್ರಿಗಳು ಅಥವಾ ಹಾಡಿನ ಪುಸ್ತಕಗಳು ಅಂತಿದೆ. ಸೊ ನೋಡೋಣ ಯಾವ ರೀತಿ ನಾವು ಸಂಪನ್ಮೂಲಗಳನ್ನು ಬಳಸ್ಕೊಂಡು ಈ ಚಟುವಟಿಕೆಯನ್ನು ಮಾಡ್ಬೋದು ಅಂಥೇಳಿ. ಮೊದಲಿಗೆ ನಾವು 3 ತಂಡವನ್ನು ಮಾಡಬೇಕಾಗತ್ತೆ. ಸೊ ತಂಡ 1ಕ್ಕೆ ನಿಮಗೆಲ್ಲ ತಿಳಿದಿರೋ ಹಾಗೆ ಇದು ಬಾಲ್ವಾಟಿಕಕ್ಕೆ ಸೀಮಿತವಾದಂಥದ್ದು. ಹಾಗಾಗಿ ಒಂದನೇ ತಂಡಕ್ಕೆ ನಾವು ಆಲಿಸುವ ಅಥವಾ ಅಭಿನಯ ಮಾಡಿಸುವ ಮಾಡ್ಬೋದು. ಸೊ ಈ ಕೆಲವೊಂದು ಕವಿತೆಗಳನ್ನು ಆಲಿಸಿ ಮಕ್ಕಳಿಗೆ ಆಲಿಸಲು ಹೇಳ್ಬೋದು. ಸೊ ನಮಗೆಲ್ಲ ಮೊಬೈಲಲ್ಲೇ ಸಿಗ್ತವೆ ಕೆಲವೊಂದು ಕವನಗಳು, ಅವನ್ನ ಬಳಸ್ಕೊಂಡು ಮಕ್ಕಳಿಗೆ ಆಲಿಸುವ ಸಾಮರ್ಥ್ಯವನ್ನು ಬೆಳೆಸ್ಬೋದು ಒಂದು ತಂಡಕ್ಕೆ. ಎರಡನೇ ತಂಡಕ್ಕೆ ಅಭಿನಯ ಮಾಡುತ್ತಾ ಹಾಡುವುದು. ಸೊ ಮಕ್ಕಳು ಆಲಿಸಿರುವಂತಹ ಕವಿತೆಗಳನ್ನು ಹಾಡುತ್ತಾ ಅಭಿನಯ ಮಾಡ್ಬೋದು. ಮೂರನೇ ತಂಡಕ್ಕೆ ಮಕ್ಕಳು ತಮ್ಮ ಸ್ವಂತ ಆಯ್ಕೆ ಅಥವಾ ಶಿಕ್ಷಕರ ಆಯ್ಕೆ ಮಾಡಿರುವಂತಹ ಕವಿತೆಗಳನ್ನು ಓದಲು ಮತ್ತು ಅನುಸರಣೆಯ ಚಟುವಟಿಕೆಗಾಗಿ ಅವರು ಶಿಕ್ಷಕರ ಸಹಾಯದಿಂದ ಕವಿತೆಯನ್ನು ಅಭಿನಯದೊಂದಿಗೆ ಹಾಡಿಸ್ಬೋದು. ಸೊ ಈ ರೀತಿಯಾಗಿ ನಾವು 3 ತಂಡಗಳಿಗೆ 3 ಕೆಲಸವನ್ನು ನೀಡ್ಬೋದು. ಸೊ ಓವರಲ್ ಆಗಿ ಫಸ್ಟ್ ದಿನ ಏನು ಮಾಡಬೇಕಂದ್ರೆ ಎಲ್ಲ ಮಕ್ಕಳನ್ನು ಒಟ್ಟುಗೂಡಿಸಿ 2 ದಿನ ಅಥವಾ 3 ದಿನ ಮಕ್ಕಳಿಗೆ ಆಡಿಯೋ ಆ್ಯಂಡ್ ವಿಜುವಲ್ ಇವೆರಡನ್ನು ಬಳಸ್ಕೋಬೋದು. ಮೊಬೈಲ್ ಬಳಕೆ ಮಾಡ್ಬೋದು ಅಥವಾ ಶಾಲೆಯಲ್ಲಿ TV ಇದ್ದರೆ ಆ ಟಿವಿಯನ್ನು ಆನ್ ಮಾಡಿ ಮಕ್ಕಳ ಕವಿತೆಯನ್ನು ಮಕ್ಕಳಿಗೆ ಕೂಡಿಸಿ ತೋರಿಸಬಹುದು. 2-3 ದಿನಗಳ ನಂತರ ಮಕ್ಕಳಿಗೆ ಆ ಕವಿತೆಯನ್ನು ಹಾಡಲಿಕ್ಕೆ ಹೇಳ್ಬೋದು ಒಂದನೇ ತಂಡಕ್ಕೆ. ಎರಡನೇ ತಂಡಕ್ಕೆ ಮಕ್ಕಳು ಹಾಡುತ್ತಾ ಕುಣಿಯಬಹುದು.
ಮಕ್ಕಳಿಗೆ ಒಂದನೇ ತರಗತಿಯಲ್ಲಿ ಕವನಗಳಿದ್ದಾವೆ. ಬಾ ಬಾ ಗಿಳಿಯೇ ಬಣ್ಣದ ಗಿಳಿಯೇ ಅಂತ ಇಲ್ಲಿ ಕಾಣ್ಬೋದು. ನಂತರ ಬಣ್ಣದ ತಗಡಿನ ತುತ್ತೂರಿ. ಸೊ ಈ ಕವಿತೆಯನ್ನು ಮಕ್ಕಳಿಗೆ ಹಾಡಿಸ್ಬೋದು. ನಂತರ ಮೂರನೇ ತಂಡದವರಿಗೆ ಓದಲಿಕ್ಕೆ ಹೇಳ್ಬೋದು. ಸೊ ಇದು ನಾಲ್ಕನೇ ದಿನದಲ್ಲಿ ಮಾಡುವಂತಹ ಪ್ರಕ್ರಿಯೆ. ಐದನೇ ದಿನಕ್ಕೆ ಒಂದನೇ ತಂಡಕ್ಕೆ ಗೀತೆಯನ್ನು ಹಾಡಲಿಕ್ಕೆ ಅಭಿನಯದ ಮುಖಾಂತರ ಹೇಳ್ಬೋದು. ಎರಡನೇ ತಂಡಕ್ಕೆ ಹಾಡುತ್ತಾ ಅಭಿನಯ ಮಾಡುತ್ತಾ ಕವಿತೆಯನ್ನು ಹಾಡಲಿಕ್ಕೆ ಹೇಳ್ಬೋದು. ಮೂರನೇ ತಂಡದವರಿಗೆ ಕವಿತೆಯನ್ನು ಓದುತ್ತಾ ಹಾಡುತ್ತಾ ಅಭಿನಯ ಮಾಡಿಸ್ಲಿಕ್ಕೆ ಹೇಳ್ಬೋದು. ಸೊ ಈ ರೀತಿಯಾಗಿ ಒಂದು ವಾರದ ಪ್ರಕ್ರಿಯೆ ನಡೆಯುತ್ತೆ.
ತೋಟಕ್ಕೆ ಹೋಗೋ ತಿಮ್ಮ,
ತೋಳ ಬಂದಿತಮ್ಮ.
ಹಸು ಮೇಯ್ಸೋ ತಿಮ್ಮ,
ಹಸು ಹಾದಿತಮ್ಮ.
ಒಲೆ ಉರಿಸೋ ತಿಮ್ಮ,
ಉರಿ ಸುಟ್ಟಿತಮ್ಮ.
ಪಾಠ ಬರೆಯೋ ತಿಮ್ಮ, ಬಳಪ ಇಲ್ಲ ಅಮ್ಮ. ಹೂವು ಬಿಡಿಸೋ ತಿಮ್ಮ,
ಹಾವು ಬಂದಿತಮ್ಮ.
ಕಾವಲಿ ತಾರೋ ತಿಮ್ಮ,
ಕಾಲು ನೋವು ಅಮ್ಮ.
ನೀರು ಸೇದೋ ತಿಮ್ಮ,
ಕೈ ನೋವು ಅಮ್ಮ.
ಊಟಕ್ಕೆ ಬಾರೋ ತಿಮ್ಮ, ಓಡಿ ಬಂದೇನಮ್ಮ.
ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ. ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ. ಸರಿಗಮ ಪದನಿಸ ಊದಿದನು, ಸರಿನಪ ಮಗರಿಸ ಊದಿದನು. ಸರಿಗಮ ಪದನಿಸ ಊದಿದನು, ಸರಿನಪ ಮಗರಿಸ ಊದಿದನು. ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ. ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ. ತನಗೆ ತುತ್ತೂರಿ ಇದೆ ಎಂದ, ಬೇರಾರಿಗೂ ಅದು ಇಲ್ಲೆಂದ. ತನಗೆ ತುತ್ತೂರಿ ಇದೆ ಎಂದ, ಬೇರಾರಿಗೂ ಅದು ಇಲ್ಲೆಂದ. ಕಸ್ತೂರಿ ನಡೆದನು ಬೀದಿಯಲಿ, ಜಂಬದ ಕೋಳಿಯ ರೀತಿಯಲಿ. ಕಸ್ತೂರಿ ನಡೆದನು ಬೀದಿಯಲಿ, ಜಂಬದ ಕೋಳಿಯ ರೀತಿಯಲ್ಲಿ. ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ. ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ. ತುತ್ತೂರಿ ಊದುತ ಕೊಳದ ಬಳಿ ನಡೆದನು ಕಸ್ತೂರಿ ಸಂಜೆಯಲಿ. ತುತ್ತೂರಿ ಊದುತ ಕೊಳದ ಬಳಿ ನಡೆದನು ಕಸ್ತೂರಿ ಸಂಜೆಯಲಿ. ಜಾರಿತು ನೀರಿಗೆ ತುತ್ತೂರಿ, ಗಂಟಲು ಕಟ್ಟಿತು ನೀರೂರಿ. ಜಾರಿತು ನೀರಿಗೆ ತುತ್ತೂರಿ, ಗಂಟಲು ಕಟ್ಟಿತು ನೀರೂರಿ. ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ. ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ.
ಈ ರೀತಿಯಾಗಿ ನಾವು ಕವಿತೆಗಳನ್ನು ಮಕ್ಕಳಿಗೆ ಆಲಿಸಲು ಕೊಡ್ಬೋದು.
ಬಣ್ಣವು ನೀರಿನ ಪಾಲಾಯ್ತು, ಬಣ್ಣದ ತುತ್ತೂರಿ ಹಾಳಾಯ್ತು. ಬಣ್ಣವು ನೀರಿನ ಪಾಲಾಯ್ತು, ಬಣ್ಣದ ತುತ್ತೂರಿ ಬೋಳಾಯ್ತು. ಬಣ್ಣದ ತುತ್ತೂರಿ ಬೋಳಾಯ್ತು, ಜಂಬದ ಕೋಳಿಗೆ ಗೋಳಾಯ್ತು. ಬಣ್ಣದ ತುತ್ತೂರಿ ಹಾಳಾಯ್ತು, ಜಂಬ.
ಈ ರೀತಿಯಾಗಿ ನಾವು ವಿಡಿಯೋವನ್ನು ಬಳಸ್ಕೊಂಡು ಮೊದಲನೇ ದಿನ, ಎರಡನೇ ದಿನ, ಮೂರನೇ ದಿನ ಮಕ್ಕಳಿಗೆ ಆಲಿಸೋಕ್ಕೆ ಕೊಡ್ಬೋದು.
ಹಾಗಾದ್ರೆ ಬಾ, ಎರಡು ಒಟ್ಟಿಗೆ ಮಾಡೋಣ. ಒಂದು ಎರಡು ಬಾಳೆಲೆ ಹರಡು. ಮೂರು ನಾಲ್ಕು ಅನ್ನ ಹಾಕು. ಐದು ಆರು ಅನ್ನ ಸಾರು. ಏಳು ಎಂಟು ಪಲ್ಯಕ್ಕೆ ದಂಟು. ಒಂಬತ್ತು ಹತ್ತು ಎಲೆ ಮುದಿರೆತ್ತು.
ಸೊ ಕೊನೆಯ ದಿನ ಕವಿತೆಯನ್ನು ಓದಲಿಕ್ಕೆ ಮಕ್ಕಳಿಗೆ ಹೇಳ್ಬೋದು. ಮೂರನೇ ತಂಡದವರಿಗೆ, ಎರಡನೇ ತಂಡ ಮತ್ತು ಒಂದನೇ ತಂಡದವರಿಗೆ ಅಭಿನಯದ ಮುಖಾಂತರ ಕವಿತೆಯನ್ನು ಹಾಡಲಿಕ್ಕೆ ಹೇಳ್ಬೋದು. ಈ ರೀತಿಯಾಗಿ ಮೂರನೇ ವಾರದ ಚಟುವಟಿಕೆಗಳನ್ನು ನಾವು ಪೂರ್ಣಗೊಳಿಸ್ಬೋದು ದಿನಾಂಕ 19ರಿಂದ 23ರವರೆಗೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.